ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಮಹಾಸೈನ್ಯ ಸ್ತಂಭನ ಫಲವನ್ನು ನೀಡುವ 83ನೆಯ ಶ್ಲೋಕಕ್ಕೆ ಸ್ವಾಗತ. ಭಗವತಿಯ ಜಂಘೆ ಕಾಲು ಉಗುರುಗಳ ವರ್ಣನೆ ಈ ಶ್ಲೋಕದಲ್ಲಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಪರಾಜೇತುಂ ರುದ್ರಂ ದ್ವಿಗುಣಶರಗರ್ಭೋ ಗಿರಿಸುತೆ ನಿಷಂಗೌ ಜಂಘೇತೆ ವಿಷಮವಿಶಿಖೋ ಬಾಢಮಕೃತ ಯದಗ್ರೇ ದೃಶ್ಯಂತೆ ದಶಶರಫಲಾ ಪಾದಯುಗಲಿ ನಖಾಗ್ರಚ್ಛದ್ಮಾನಃ ಸುರಮಕುಟಶಾಣೈಕನಿಶಿತ.
ಹೇ ಗಿರಿಸುತೆ, ಶಿವನನ್ನು ಗೆಲ್ಲಲು ಮನ್ಮಥನು ನಿನ್ನ ಮೊಣಕಾಲುಗಳನ್ನು ಎರಡು ಬತ್ತಳಿಕೆಗಳನ್ನಾಗಿ ಮಾಡಿರಬೇಕು. ಇದು ಸತ್ಯ. ಏಕೆಂದರೆ ಆ ಮೊಣಕಾಲುಗಳ ತುದಿಯಲ್ಲಿ ಪಾದಗಳ ಉಗುರು ಮೊನೆಯ ಕಾಂತಿಯಿಂದ ನಮಿಸುವ ದೇವತೆಗಳ ಕಿರೀಟಗಳಿಂದ ಸಾಣಹಿಡಿಯಲ್ಪಟ್ಟು ಹರಿತವಾಗಿವೆಯೇನೋ ಎಂಬಂತೆ 10 ಬಾಣಗಳ ಅಲಗುಗಳು ಕಂಡುಬರುತ್ತಿವೆ. ಇಲ್ಲಿ ದೇವಿಯ 10 ಕಾಲ ಬೆರಳುಗಳನ್ನು ಬಾಣದ ಮೊನೆಗಳಂತೆ ಎಂದು ಉತ್ಪ್ರೇಕ್ಷಿಸಲಾಗಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಈ ಶ್ಲೋಕದ ವಿಸ್ತಾರವಾದ ಅರ್ಥವನ್ನು ಅರಿತಿದ್ದರೆ ಉತ್ತಮವಾಗುತ್ತದೆ. ಆಗ ಅರ್ಥಾನುಸಂಧಾನ ಮಾಡಿಕೊಂಡು ಭಾವಪೂರ್ಣವಾಗಿ ನಿಮ್ಮ ಜಪವನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡಬಹುದು. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಅದನ್ನು ಬಳಸಿಕೊಳ್ಳಬಹುದು. ಹತ್ತಾರು ಬಾರಿ ಆ ವಿಡಿಯೋವನ್ನು ಕೇಳಿ ಆ ಮೂಲಕ ನಿಮ್ಮ ಅಭಿಪ್ರಾಯವನ್ನು, ನಿಮ್ಮ ಅರ್ಥವನ್ನು, ಅಂದರೆ ಈ ಶ್ಲೋಕದ ಅರ್ಥವನ್ನು ರೂಢಿಸಿಕೊಂಡು ಇನ್ನಷ್ಟು ಪರಿಣಾಮಕಾರಿಯಾಗಿ ಶ್ಲೋಕ ಜಪವನ್ನು ಮಾಡಬಹುದು. ಇನ್ನು ಯಂತ್ರವನ್ನು ಗಮನಿಸಿದರೆ ಯಂತ್ರ ವಿಶೇಷವಾಗಿ ಚಚ್ಚೌಕಾಕಾರದಲ್ಲಿದ್ದು ಅದರ 4 ಮೂಲೆಗಳಲ್ಲಿ 4 ಸಣ್ಣ ಸಣ್ಣ ವೃತ್ತಗಳನ್ನು ಕೊಡಲಾಗಿದೆ. ಹಾಗೂ ಚೌಕದ ಕೇಂದ್ರ ಭಾಗದಲ್ಲಿ 3 ಬೀಜಾಕ್ಷರಗಳಿವೆ. ಇವುಗಳಲ್ಲಿ ಮೇಲಿನದು ಹಾಗೂ ಕೆಳಗಿನದು ಓಂ ಎಂಬ ಒಂದೇ ಬೀಜಾಕ್ಷರ ಹಾಗೂ ಮಧ್ಯದಲ್ಲಿ ಇರುವುದು ಸುಮ್ ಎಂಬ ಬೀಜಾಕ್ಷರ. ಈ ರೀತಿಯಲ್ಲಿ 2 ಬೀಜಾಕ್ಷರಗಳನ್ನು ಓಂ ಎಂಬುದನ್ನು 2 ಬಾರಿ, ಸುಮ್ ಎಂಬುದನ್ನು ಕೇಂದ್ರದಲ್ಲಿ 1 ಬಾರಿ ರಚಿಸಲಾಗಿದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿ ಪೂಜಿಸಬೇಕು. ಪೂಜೆಯ ಅವಧಿ 12 ದಿನಗಳು. ಕೆಂಪು ದಾಸವಾಳ ಪುಷ್ಪಗಳಿಂದ ಈ ಯಂತ್ರವನ್ನು ಅರ್ಚಿಸಬೇಕು. ಜಪ ಸಂಖ್ಯೆ 1000 ಆವರ್ತಿ.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ಮಡಿಸಿರಬೇಕು. ಜಪದ ಅವಧಿ 12 ದಿನಗಳು. ಪ್ರತಿನಿತ್ಯವೂ 1000 ಆವರ್ತಿ ಶ್ಲೋಕವನ್ನು ಜಪಿಸಬೇಕು. ಶ್ಲೋಕ ಜಪದ ಪೂರ್ವದಲ್ಲಿ ಬಳಸಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ ಹಾಗೂ ಕೊನೆಯಲ್ಲಿ ಪಂಚೋಪಚಾರ ಪೂಜೆ ಇವುಗಳಿಗೆ ಸಂಬಂಧಿಸಿದಂತೆ ಪೂಜಾವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳಬಹುದು. ಇನ್ನು ಪೂಜೆಯ ಸಂದರ್ಭದಲ್ಲಿ ನೈವೇದ್ಯವಾಗಿ ಬೆಲ್ಲದ ಪಾಯಸ ಮತ್ತು ಜೇನುತುಪ್ಪವನ್ನು ಹೇಳಿದ್ದಾರೆ. ಇವೆರಡನ್ನು ಪೂಜೆಯ ನಂತರ ಫಲಾಪೇಕ್ಷಿತರು ಸೇವಿಸಬೇಕು. ಪ್ರತಿನಿತ್ಯವೂ 1000 ಬಾರಿಯಂತೆ 12 ದಿನಗಳು ಈ ಜಪ ಪೂಜೆಯನ್ನು ನೆರವೇರಿಸಬೇಕು. ಅಂತಿಮವಾಗಿ ಇದಕ್ಕೆ ಫಲ ಆನೆ, ಕುದುರೆ ಮೊದಲಾದ ಸೈನ್ಯಗಳ ಮೇಲೆ ಜಯ. ಆದರೆ ಇಂದಿನ ಕಾಲದಲ್ಲಿ ನಾವು ಆನೆ ಕುದುರೆಗಳನ್ನು ಹೊಂದಿರುವ ಸೈನ್ಯಗಳನ್ನು ಕಾಣುವುದೇ ಅಪರೂಪವಾಗಿದೆ. ಇದು ಸೈನ್ಯಗಳ ಮೇಲೆ ಜಯ ಎಂದು ಬೇಕಾದರೂ ಅಂದುಕೊಳ್ಳಬಹುದು. ಅಥವಾ ನಿಮಗೆ ಚದುರಂಗದ ಆಟದಲ್ಲಿ ನೈಪುಣ್ಯತೆಯನ್ನು ಬಯಸಿದ್ದರೆ ಇಂದು ಚದುರಂಗದ ಆಟದ ಮೇಲೆ ಮಾತ್ರ ನಾವು ಆನೆ, ಕುದುರೆ, ಮಂತ್ರಿ, ರಾಜ ಇವುಗಳನ್ನು ಕಾಣುತ್ತೇವೆ. ಆದ್ದರಿಂದ ಚದುರಂಗದ ಆಟದಲ್ಲಿ ನೀವೇನಾದರೂ ನೈಪುಣ್ಯತೆಯನ್ನು ಬಯಸಿದ್ದರೆ ಆಗಲೂ ಕೂಡ ಈ ಶ್ಲೋಕ ಜಪವು ನಿಮಗೆ ಸಹಾಯವಾಗಬಹುದು. ಫಲಾಪೇಕ್ಷಿತರಿಗೆಂದೇ ಕೆಲವೊಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಂಡು ನಿಮ್ಮದೇ ಆದ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಂತರ ನಿಷ್ಠೆ ಹಾಗೂ ನಂಬಿಕೆಯಿಂದ ಧ್ಯಾನ ಮಾಡಿದರೆ, ಆಗ ಜಪ ಮಾಡಿದರೆ ಖಂಡಿತವಾಗಿಯೂ ಫಲ ದೊರೆಯುತ್ತದೆ. ತಾಯಿಯಲ್ಲಿ ನಂಬಿಕೆ ಇರಲಿ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.